ಸ್ನೇಹಿತರೆ, ಡಿಸೆಂಬರ್ 1ನೇ ತಾರೀಕು ಭಾನುವಾರ ಇದೆ. ಹಾಗೆಯೇ ಆ ದಿನ ಕಾರ್ತಿಕ ಅಮಾವಾಸ್ಯೆ ಕೂಡ ಇದೆ. ಈ ಕಾರ್ತಿಕ ಅಮಾವಾಸ್ಯೆ ಅನ್ನೋದು ಬಹಳ ಶಕ್ತಿಯುತವಾದಂತಹ ಯೋಗಕಾರಕವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ಭಾನುವಾರ ಬಂದಿರೋದು ಇನ್ನೂ ಕೂಡ ವಿಶೇಷವಾದಂಥದ್ದು. ಈ ದಿನ ನೀವೇನಾದರೂ ಬಹಳ ದಿನದಿಂದ ಭೂಮಿಯನ್ನು ಕೊಂಡ್ಕೊಳ್ಬೇಕು, ಬಂಗಾರವನ್ನು ಕೊಂಡ್ಕೊಳ್ಬೇಕು ಅಂತ ಬಹಳ ಆಸೆ ಪಟ್ಟಿದ್ದು, ಆ ಒಂದು ಆಸೆ ನಿಮಗೆ ನೆರವೇರ್ತಾ ಇಲ್ಲ ಅಂತಂದರೆ ಈ ಒಂದು ಕಾರ್ತಿಕ ಅಮಾವಾಸ್ಯೆಯ ದಿನ ಬೆಲ್ಲದಿಂದ ಮಾಡಿಕೊಳ್ಳುವಂಥ ಒಂದು ಅದ್ಭುತವಾದಂತಹ ಒಂದು ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅಮಾವಾಸ್ಯೆ, ಪೌರ್ಣಮಿ, ಅಷ್ಟಮಿ ಏನೆಲ್ಲ ಬರುತ್ತೆ ನಮಗೆ, ಪಂಚಮಿ ದಿನ, ಇವೆಲ್ಲ ಕೂಡ ನಮಗೆ ಒಂದು ರೀತಿಯ ತಂತ್ರಗಾರಿಕೆ ಮಾಡ್ಕೊಳ್ಳೋದಕ್ಕೆ ಒಂದು ಯೋಗ್ಯವಾದಂಥ ದಿನ ಅಂತಲೇ ನಾವು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಮತ್ತು ಸಿದ್ಧಿಶಾಸ್ತ್ರದಲ್ಲಿ ತಿಳ್ಕೊಳ್ತೀವಿ ಸ್ನೇಹಿತರೆ. ಈ ಪರಿಹಾರ ಶಾಸ್ತ್ರಗಳ ಪ್ರಕಾರವಾಗಿ ತಿಳಿಸ್ಕೊಡ್ಬೇಕು ಅಂತಂದರೆ ಬೆಲ್ಲದಿಂದ ಈ ಒಂದು ಚಿಕ್ಕ ತಂತ್ರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಈ ಕಾರ್ತಿಕ ಮಾಸ ಅಂದ್ರೇ ವಿಶೇಷವಾದಂತಹ ಒಂದು ಮಾಸ, ಶಿವಕೇಶವರನ್ನು ಆರಾಧನೆ ಮಾಡುವಂತಹ ಒಂದು ಮಾಸ. ಪಾರ್ವತಿ ದೇವಿ, ಲಕ್ಷ್ಮೀ ದೇವಿಯರನ್ನು ಸಹ ನಾವು ಆರಾಧನೆ ಮಾಡ್ತೀವಿ. ದಾಂಪತ್ಯ ಜೀವನದಲ್ಲಿ ಸುಖಕರವಾಗಿರಬೇಕು, ಪತಿ ಪತ್ನಿಯರ ನಡುವೆ ಬಾಂಧವ್ಯ ಚೆನ್ನಾಗಿ ಬೆಳಿಬೇಕು ಅಂತಂದರೆ ಕಾರ್ತಿಕ ಮಾಸದಲ್ಲಿ ನಿತ್ಯ ದೀಪಾರಾಧನೆ ಮಾಡುವುದು, ನಿತ್ಯ ನಾವು ಶಿವನನ್ನು ಮತ್ತು ಕೇಶವನನ್ನು ಅಂದರೆ ಶ್ರೀನಿವಾಸನನ್ನು ಮತ್ತು ವೆಂಕಟೇಶ್ವರ, ಶ್ರೀನಿವಾಸ, ನಾರಾಯಣ ಯಾರೇ ಆಗಿರಲಿ ಅವ್ರನ್ನ ನಾವು ಆರಾಧನೆ ಮಾಡಬೇಕಾಗುತ್ತೆ. ಆರಾಧನೆ ಮಾಡೋ ಮುಖಾಂತರವಾಗಿ ನಾವು ನಮ್ಮ ದಾಂಪತ್ಯ ಜೀವನ ಸುಖಕರವಾಗಿರಬೇಕು ಅಂತ ಹೇಳ್ಬಿಟ್ಟು ಲಕ್ಷ್ಮೀನಾರಾಯಣರನ್ನು, ಹಾಗೆ ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀನಾರಾಯಣ ಎಲ್ಲರೂ ಕೂಡ ಒಂದೇ, ಅವ್ರನ್ನ ನೀವು ಆರಾಧನೆ ಮಾಡುವುದು, ಶಿವಪಾರ್ವತಿಯನ್ನು ಆರಾಧನೆ ಮಾಡೋದು ತುಂಬಾ ನಿಮಗೆ ಒಂದು ಒಳ್ಳೆಯ ಒಂದು ಬಾಂಧವ್ಯವನ್ನು ತಂದುಕೊಡುತ್ತೆ. ಕುಟುಂಬ ವರ್ಗದಲ್ಲಿ ಸುಖ, ಸಂಪತ್ತು, ಸೌಖ್ಯವನ್ನು ತಂದುಕೊಡುತ್ತೆ ಅಂತಲೇ ನಮಗೆ ಹೇಳಲಾಗುತ್ತೆ ಸ್ನೇಹಿತರೆ. ಅದರಲ್ಲೂ ಕಾರ್ತಿಕ ಮಾಸ ದೈವಿಕ ಮಾಸ ಅಂತಲೇ ಹೇಳಲಾಗುತ್ತೆ. ಈ ಒಂದು ಇಡೀ ಮಾಸ ಕೂಡ ನಮಗೆ ಒಂದು ಹಬ್ಬದ ವಾತಾವರಣ ಇರುತ್ತೆ. ಹಾಗೆ ಸ್ನೇಹಿತರೆ, ಈ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಸ್ನಾನವನ್ನು ತಪ್ಪದೇ ಮಾಡಬೇಕಾಗುತ್ತೆ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನದಿಯಲ್ಲಿ ಅಥವಾ ಸಮುದ್ರದಲ್ಲಿ ಸ್ನಾನವನ್ನು ಮುಗಿಸೋದೇ ಈ ಕಾರ್ತಿಕ ಸ್ನಾನ. ತುಂಬ ಜನಕ್ಕೆ ಈ ಕಾರ್ತಿಕ ಸ್ನಾನ ಅಂದರೆ ಗೊತ್ತಿಲ್ಲದೆ ಇರ್ಬೋದು. ಈ ರೀತಿ ನಮಗೆ ವ್ಯವಸ್ಥೆ ಇಲ್ಲ, ನದಿ ಮತ್ತು ಸಮುದ್ರದ ಹತ್ರ ಹೋಗಿ ನಾವು ಸ್ನಾನ ಮಾಡುವಂಥ ವ್ಯವಸ್ಥೆ ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ನೀವು ಸ್ನಾನ ಮಾಡುವಂಥ ನೀರಿನಲ್ಲಿ ಸ್ವಲ್ಪ ಗಂಗಾ ಜಲವನ್ನು ಸೇರಿಸಿ ಸ್ನಾನ ಮಾಡಿದರೆ ಸಾಕು, ಕಾರ್ತಿಕ ಸ್ನಾನದ ಪುಣ್ಯ ಪ್ರಾಪ್ತಿ ನಿಮಗಾಗತ್ತೆ. ಕಾರ್ತಿಕ ಸ್ನಾನ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಗ್ರಹ ದೋಷಗಳಾಗಿರ್ಬೋದು, ಜಾತಕದಲ್ಲಿ ದೋಷಗಳಾಗಿರ್ಬೋದು, ಶನಿ ದೋಷ ಆಗಿರ್ಬೋದು, ಯಾವುದೇ ರೀತಿ ನಿಮಗೆ ದೇಹದಲ್ಲಿ ಚರ್ಮದಲ್ಲಿ ಸಮಸ್ಯೆಗಳಿದ್ರೆ, ಮಾನಸಿಕ ಸಮಸ್ಯೆಗಳಿದ್ರೆ, ನಿಮ್ಗೆ ಏನಾದರೂ ದೋಷಗಳಿಂದ ನಿಮಗೆ ನೆಮ್ಮದಿ ಇಲ್ಲದಂತಾಗಿದ್ರೆ ಖಂಡಿತವಾಗಿ ಈ ಒಂದು ಸ್ನಾನದಿಂದ ಎಲ್ಲವೂ ಕೂಡ ಬಗೆಹರಿಯುತ್ತೆ, ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಒಂದು ಕಾರ್ತಿಕ ಅಮಾವಾಸ್ಯೆಯ ದಿನ ತಪ್ಪದೆ ನೀವು ಶಿವಾಲಯಕ್ಕೆ ಹೋಗಿ ಶಿವನ ದರ್ಶನ ಮಾಡ್ಕೊಂಡು ಬನ್ನಿ. ಸಾಧ್ಯವಾದರೆ ಒಂದು ಅಭಿಷೇಕ ಮಾಡಿಸೋದು ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ಸ್ನೇಹಿತರೆ, ಈ ದಿನ ಶಿವಾಲಯದಲ್ಲಿ ನೀವು ಪ್ರದಕ್ಷಿಣೆ ಅಂದರೆ 48 ಪ್ರದಕ್ಷಿಣೆ ಹಾಕೋದ್ರಿಂದ ನಿಮಗೆ ಬಂದಿರುವಂತಹ ಎಂಥದ್ದೇ ಒಂದು ಅನಾರೋಗ್ಯ ಸಮಸ್ಯೆ ಆಗಿರ್ಬೋದು, ದೋಷಗಳಾಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಯಾವುದೇ ರೀತಿ ಸಮಸ್ಯೆ ಆದರೂ ಸಹ ಆ ಸಮಸ್ಯೆಗಳೆಲ್ಲ ಪರಿಹಾರವಾಗಿ ಒಂದು ನೆಮ್ಮದಿಯುತವಾದಂತಹ ಜೀವನ ನಿಮ್ಮದಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ನಾನು ತಿಳಿಸ್ಕೊಟ್ಟಂಗೆ ಈ ದಿನ ಬೆಲ್ಲದಿಂದ ಪರಿಹಾರವನ್ನು ಮಾಡಿಕೊಳ್ಬೇಕು. ತುಂಬ ಬಹಳ ದಿನದಿಂದ ಅಂದ್ಕೋತಾ ಇರ್ತೀರ, ಒಂದು ಭೂಮಿ ಕೊಂಡ್ಕೊಳ್ಬೇಕು, ಒಂದಿಷ್ಟು ಆಸ್ತಿ ಮಾಡ್ಕೊಳ್ಬೇಕು, ಒಂದು ನಿವೇಶನವನ್ನಾದರೂ ಕೊಂಡ್ಕೊಂಡು ಒಂದು ಸ್ವಂತ ಮನೆ ಮಾಡ್ಕೊಳ್ಬೇಕು ಅಂತ ತುಂಬ ದಿನದ ಬಯಕೆ ಇರುತ್ತೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆ ಆಸೆ ಕನಸುಗಳು ಈಡೇರ್ತಾ ಇರಲ್ಲ. ಹಾಗೆ ತುಂಬ ಜನರಿಗೆ ಈ ಒಂದು ಭೂಮಿ ಯೋಗ ಅನ್ನೋದೇ ಇರೋದಿಲ್ಲ. ಸಾಯೋ ತನಕ ಅವರು ಬಾಡಿಗೆ ಮನೆಯಲ್ಲೇ ಇದ್ದು ಬಾಡಿಗೆ ಮನೆಯಲ್ಲೇ ಅವರು ಸಾವನ್ನಪ್ಪುವಂತಹ ಒಂದು ಯೋಗ ಅವರಿಗೆ ಕೂಡಿ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ಈ ಒಂದು ತಂತ್ರದಿಂದ ಆ ಯೋಗವನ್ನು ನೀವು ತಂದ್ಕೊಳ್ಬಂದರೆ ಭೂಮಿಯ ಯೋಗವನ್ನು ನೀವು ಪಡೆದುಕೊಳ್ಬಹುದು. ಹಾಗೆಯೇ ತುಂಬ ಜನರು ಬಂಗಾರವನ್ನು ತೊಟ್ಕೊಳ್ಬೇಕು, ಬಂಗಾರವನ್ನು ಕೂಡಿಟ್ಕೊಳ್ಬೇಕು ಅಂತ ತುಂಬ ಜನ ಆಸೆ ಪಡ್ತಾ ಇರ್ತಾರೆ. ಆದರೆ ಅದು ಬಂಗಾರದ ಯೋಗ ಕೂಡ ಕೆಲವರಿಗೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಬಂಗಾರ ಕೊಂಡ್ಕೊಳ್ಳೋದಕ್ಕಾಗಲ್ಲ. ಇರುವಂಥ ಬಂಗಾರವನ್ನು ಕೂಡ ತೆಗೆದುಕೊಂಡೋಗಿ ಅಡವಿಟ್ಕೊಂಡು ಅದನ್ನು ಕೂಡ ಬಿಡಿಸ್ಕೊಳ್ಳೋಕ್ಕಾಗದೆ ತುಂಬ ಸಂಕಟವನ್ನು ಅನುಭವಿಸ್ತಾ ಇರ್ತಾರೆ. ಈ ಕಾರ್ತಿಕ ಅಮಾವಾಸ್ಯೆಯ ದಿನ ಈ ಒಂದು ಪರಿಹಾರ ಖಂಡಿತವಾಗಿ ನಿಮಗೆ ಸಿದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ. ತುಂಬ ಸುಲಭವಾಗಿ ಮಾಡಿಕೊಳ್ಳುವಂಥ ಪರಿಹಾರ ಸ್ನೇಹಿತರೆ. ಇದಕ್ಕೆ ಯಾವುದೇ ರೀತಿ ನಿಮಗೆ ಖರ್ಚಾಗೋದಾಗಲಿ ಇನ್ನೊಂದಾಗಲಿ ಏನೂ ಇಲ್ಲ. ಸುಲಭವಾಗಿ ಯಾರು ಬೇಕಾದರೂ ಮನೆಯಲ್ಲಿ ಮಾಡ್ಕೊಳ್ಬೋದು. ನಾನಿವತ್ತು ತಿಳಿಸ್ಕೊಟ್ಟಂಗೆ ಸಾಧ್ಯವಾದಷ್ಟು ಈ ಮಾಸದಲ್ಲಿ ನೀವು ಕಾರ್ತಿಕ ಸ್ನಾನವನ್ನು ಮುಗಿಸಿಲ್ಲ ಅಂದರೆ ಈ ದಿನ ಮುಗಿಸ್ಕೊಳ್ಳಿ, ತುಂಬ ಯೋಗ ನಿಮಗೆ ಕೂಡಿ ಬರುತ್ತೆ. ಈ ಕಾರ್ತಿಕ ಸ್ನಾನವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗ್ಗೆ 4 ಗಂಟೆಯಿಂದ 5:45 ಒಳಗಡೆ ನೀವು ಸ್ನಾನವನ್ನು ಮುಗಿಸಿರ್ಬೇಕು. ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ದೀಪವನ್ನು ಬೆಳಗಿಸಿ ಸಾಧ್ಯವಾದಷ್ಟು ಶಿವಾಲಯಕ್ಕೆ ಹೋಗ್ಬಿಟ್ಟು ಶಿವನ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಹಾಗೆಯೇ ಅದರ ಜೊತೆಗೆ ಇವತ್ತು ನಾನು ತಿಳಿಸ್ಕೊಡುವಂತಹ ಈ ಒಂದು ತಂತ್ರ ಪರಿಹಾರ ಏನಿದೆ ಇದನ್ನು ನೀವು ಬೆಳಗ್ಗೆ ಕೂಡ ಮಾಡ್ಕೊಳ್ಬೋದು, ಹಾಗೆ ಸಾಯಂಕಾಲ ಕೂಡ ಮಾಡ್ಕೊಳ್ಬೋದು. ಸಾಯಂಕಾಲ ಅಂತಂದರೆ ಈ ಒಂದು ಪ್ರದೋಷ ಸಮಯದಲ್ಲಿ ಮಾಡ್ಕೊಳ್ಬೋದು. ಪ್ರದೋಷ ಸಮಯದಲ್ಲಿ ನಾವು ಮಾಡ್ಕೊಳ್ಳುವಂಥ ತಂತ್ರ ಖಂಡಿತವಾಗಿ ಅದು ಸಿದ್ಧಿಸುತ್ತೆ ಸ್ನೇಹಿತರೆ.
ಇದರಿಂದ ನಿಮಗೆ ನೀವು ಆಸೆ ಪಟ್ಟಂಥದ್ದೆಲ್ಲ ಕೂಡ ನೆರವೇರುತ್ತೆ. ಅಂದರೆ ಪ್ರದೋಷ ಸಮಯ ಅಂತಂದರೆ ನೀವು 5:15ರಿಂದ 5:45ರ ಒಳಗಡೆ ನೀವು ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. 5 ಗಂಟೆ ಅಷ್ಟೊತ್ತಿಗೆ ನೀವೆಲ್ಲ ಕೂಡ ತಯಾರಿ ಮಾಡಿಕೊಂಡು 5:45ರೊಳಗಡೆ ಈ ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ತುಂಬಾ ಸುಲಭ ಮಾಡ್ಕೊಳ್ಳುವಂಥದ್ದು, ಯಾವುದೇ ರೀತಿ ಖರ್ಚಾಗೋದಿಲ್ಲ. ಇದು ಬೇಕಾಗಿರೋದು ಒಂದು ಚಿಕ್ಕ ತುಂಡು ಬೆಲ್ಲ. ಆ ಬೆಲ್ಲವನ್ನು ಸ್ವಲ್ಪನೇ ಸ್ವಲ್ಪ ನೀರಲ್ಲಿ ನೀವು ಅದನ್ನು ಕರಗಿಸ್ಬಿಡಿ. ಸ್ವಲ್ಪ ನೀರಲ್ಲಿ ಕರಗಿಸಿ ಸ್ವಲ್ಪ ಅರಿಶಿಣವನ್ನು ತೆಗೆದುಕೊಂಡು ಆ ಒಂದು ಬೆಲ್ಲದ ನೀರಿಂದ ಅರಿಶಿಣವನ್ನು ಮಿಶ್ರಣ ಮಾಡ್ಕೊಳ್ಳಿ. ಆ ಬೆಲ್ಲದ ನೀರಿಂದ ಅರಿಶಿಣವನ್ನು ಮಿಶ್ರಣ ಮಾಡಿಕೊಂಡು ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಅದರ ಮೇಲೆ ನಿಮ್ಮ ಇಚ್ಛೆಗಳನ್ನು, ಅಂದರೆ ನೀವು ಭೂಮಿ ಕೊಂಡ್ಕೊಳ್ಬೇಕು ಅಂತಂದರೆ ನನಗೆ ಭೂಮಿ ಯೋಗ ಬರುವಂತೆ ಮಾಡು ದೇವ್ರೆ ಅಂತ ಹೇಳ್ಕೊಂಡು ನನಗೆ ಭೂಮಿ ಯೋಗ ಬರಬೇಕು ಅಂತ ಹೇಳ್ಬಿಟ್ಟು ಬರ್ದ್ಕೊಳ್ಳಿ. ಭೂಮಿ ಯೋಗವನ್ನು ಕರುಣಿಸು ಸ್ವಾಮಿ, ಕರುಣಿಸು ದೇವ ಅಂತ ಏನಾದರೂ ಬರ್ದ್ಕೊಳ್ಳಿ. ಬಂಗಾರ ಕೊಂಡ್ಕೊಳ್ಬೇಕು ಅಂತ ಇದ್ದೀನಿ, ಆ ಬಂಗಾರ ನಮಗೆ ಯೋಗವನ್ನು ತಂದುಕೊಡೋದನ್ನು ಕೊಂಡ್ಕೊಳ್ಳುವಂಥ ಶಕ್ತಿ ಕೊಡು ಅಂತ ಹೇಳ್ಬಿಟ್ಟು ಬೇಡ್ಕೊಂಡು ಆ ಪೇಪರಲ್ಲಿ ನೀವು ಅರಿಶಿಣದ ಪೇಪರಲ್ಲಿ ನೀವು ಬರೆದು ಅನಂತರವಾಗಿ ಅದನ್ನು ಸ್ವಲ್ಪ ಆರಬೇಕು. ಅದನ್ನು ತೆಗೆದು ನೀವು ದೇವರ ಕೋಣೆಯಲ್ಲಿ ಇಟ್ಟು ಅದೊಂದು ಸಂಕಲ್ಪಪೂರ್ವಕವಾಗಿ ನೀವು ಬೇಡ್ಕೊಳ್ಬೇಕಾಗತ್ತೆ. ಬೇಡ್ಕೊಂಡು ಅದನ್ನು ಮಡಿಸಿ ನೀವು ಬಂಗಾರವನ್ನು ಕೊಂಡ್ಕೊಳ್ಬೇಕು ಅಂತಂದರೆ ನಿಮ್ಮ ಹತ್ರ ಯಾವುದಾದ್ರೂ ಬಂಗಾರ ಇದೆ ಅಂತಂದರೆ ಆ ಒಂದು ಪೇಪರ್ ಮೇಲೆ ಬಂಗಾರವನ್ನು ಇಟ್ಬಿಟ್ಟು ನಿಮ್ಮ ಲಾಕರಲ್ಲಿ ಇಟ್ಕೊಳ್ಬೋದು. ನೀವು ಭೂಮಿ ಕೊಂಡ್ಕೊಳ್ಬೇಕು ಅಂತಂದರೆ ಈ ಒಂದು ಪೇಪರ್ನ ತೆಗೆದುಕೊಂಡು ಹೋಗ್ಬಿಟ್ಟು ನೀವು ನಿಮ್ಮ ಹತ್ರದಲ್ಲಿ ಯಾವುದಾದ್ರೂ ಆಲದ ಮರ ಇದ್ದರೆ ಆಲದ ಮರದ ಕೆಳಗೆ ಅಥವಾ ಅರಳಿ ಮರದ ಕೆಳಗೆ ಅಥವಾ ಬೇವಿನ ಮರದ ಕೆಳಗೆ, ಈ ಮೂರು ಮರದ ಕೆಳಗಡೆ ನೀವು ಯಾವ ಮರದ ಕೆಳಗಡೆ ಬೇಕಾದರೂ ಇಟ್ಕೊಳ್ಬೋದು. ಹತ್ರದಲ್ಲಿ ಅದು ಯಾವುದೂ ಇಲ್ಲ ಅಂದರೂ ಒಂದಿಷ್ಟು ಉದ್ದ ಭೂಮಿಯನ್ನು ತೋಡ್ಬಿಟ್ಟು ಆ ಒಂದು ಭೂಮಿಯ ಒಳಗಡೆ ಅದನ್ನು ಆ ಪೇಪರ್ನ ಇಟ್ಬಿಟ್ಟು ಮಣ್ಣು ಮುಚ್ಚಿಬಿಡಿ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ಭೂಮಿಯ ಯೋಗ ಬರುತ್ತೆ. ಬಂಗಾರ ಕೊಂಡ್ಕೊಳ್ಳೋದಕ್ಕೆ ನಾನು ತಿಳಿಸ್ಕೊಟ್ಟಂಗೆ ನಿಮ್ಮಲ್ಲಿರುವಂಥ ಒಂದು ಚಿಕ್ಕದಾದಂಥ ಯಾವುದಾದ್ರೂ ಬಂಗಾರ ಇದೆ ಅಂದರೆ ಅದನ್ನು ನಿಮ್ಮ ಲಾಕರಲ್ಲಿ ಇಟ್ಟಿರ್ತೀರಲ್ವ, ಅಲ್ಲಿ ಈ ಪೇಪರನ್ನು ಇಟ್ಬಿಡಿ. ಇಟ್ಬಿಟ್ಟು ಅದ್ರ ಮೇಲೆ ಬಂಗಾರವನ್ನು ಇಡಿ. ಖಂಡಿತ ಸ್ನೇಹಿತರೆ, ನಾನು ತಿಳಿಸ್ಕೊಟ್ಟಂಗೆ ನಿಮಗೆ ಭೂಮಿಯನ್ನು ಕೊಂಡ್ಕೊಳ್ಳುವಂತಹ ಯೋಗ ಹಾಗೆ ಬಂಗಾರವನ್ನು ಕೊಂಡ್ಕೊಳ್ಳುವಂತಹ ಯೋಗ ಖಂಡಿತವಾಗಿ ನೆರವೇರುತ್ತೆ. ಈ ಸ್ವಲ್ಪ ದಿನದಲ್ಲೇ ನಿಮಗೆ ಪದೇ ಪದೇ ಕೊಂಡುಕೊಳ್ಳುವಂಥ ಶಕ್ತಿ ಬರುತ್ತೆ. ಆ ದೇವರ ನಿಮಗೆ ಖಂಡಿತವಾಗಿ ಆಶೀರ್ವದಿಸ್ತಾನೆ. ಅದರಲ್ಲೂ ಅಮಾವಾಸ್ಯೆ ಪೌರ್ಣಮಿ ದಿನ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಅದ್ಭುತ ಒಂದು ತಂತ್ರಶಾಸ್ತ್ರವನ್ನು ನೀವು ಮಾಡ್ಕೊಳ್ಳಿ. ತಂತ್ರವನ್ನು ಖಂಡಿತ ನಿಮಗೆ ಅದರಿಂದ ಫಲವನ್ನು ನೀವು ಅನುಭವಿಸ್ತೀರಾ. ಆಸೆ ಪಟ್ಟಂತಹ ಎಲ್ಲ ಕಾರ್ಯಗಳು ಕೂಡ ದಿಗ್ವಿಜಯವನ್ನು ಸಾಧಿಸ್ತೀರಾ. ಎಲ್ಲ ಕೂಡ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ. ತಪ್ಪದೇ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತ ಯೋಗ ಅನ್ನೋದು ನಿಮಗೆ ಕೂಡಿ ಬರುತ್ತೆ. ತುಂಬ ಜನರ ಬಯಕೆ ಆಗಿರುತ್ತೆ ಭೂಮಿ ಕೊಂಡ್ಕೊಳ್ಬೇಕು, ಬಂಗಾರ ಕೊಂಡ್ಕೊಳ್ಬೇಕು ಅಂತ. ಅಂಥವ್ರಿಗೆ ಈ ಒಂದು ಕಾರ್ತಿಕ ಅಮಾವಾಸ್ಯೆ ಭಾನುವಾರ ಬಂದಿದೆ, ತುಂಬ ಸೂಕ್ತವಾದಂತಹ ದಿನ ಈ ದಿನ. ಈ ಒಂದು ಪರಿಹಾರ ನಿಮ್ಮ ಆಸೆಗಳನ್ನು ಈಡೇರುವಂತೆ ಮಾಡುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.